ತಗೊಳ್ಳಲ್ಲ. ರಾಜ್ಯ ಸರ್ಕಾರದ ಹಣಕಾಸು ಪರಿಸ್ಥಿತಿ ಚಿಂದಿ ಚಿತ್ರಾನ್ನ ಆಗೋಗುತ್ತೆ. ನಾನು ಹೇಳಿದ್ದೀನಿ, ಆಗಿದೆ. ಸಾಲ ಹೊರಕ್ಕೆ ಬರಲಿ, ಪಬ್ಲಿಕ್ ಡೆಟ್ ಏನು ಅಂತ ಮಾರ್ಚಲ್ಲಿ ಇವರು ಹೇಳಿರೋದು ಹೇಳದೇ ಇರೋ ಸುಳ್ಳನ್ನು ನಾನು ಹುಡುಕಿ ತೆಗೆದು ತೊಗೊಂಬರ್ತೀನಿ, ಬಿಡಲ್ಲ. ಪಬ್ಲಿಕ್ ಡೆಟ್ಟನ್ನು ಬರೀ ಮೇಲ್ ತೋರಿಸ್ಬಿಟ್ರೆ ಆಗಲ್ಲ. ಬೇರೆಯವ್ರಿಗೆಲ್ಲ ಕೊಟ್ಟಿದ್ದೀರಿ ಗ್ಯಾರಂಟಿಗಳನ್ನು. KSRTCಗೆ ಎಷ್ಟು ಕೊಟ್ಟಿದ್ದೀರಿ ಗ್ಯಾರಂಟಿ? BMTCಗೆ ಎಷ್ಟು ಕೊಟ್ಟಿದ್ದೀರಿ ಗ್ಯಾರಂಟಿಗಳನ್ನ? You stood as guarantor.
ಹೌದು.
You are answerable ನಾಳೆ.
ಎಸ್.
ಹೇಳೋನಿಲ್ಲ ಕೇಳೋಣ. ಶಕ್ತಿಗೆ ದುಡ್ಡಿಲ್ಲ, ಗೃಹಲಕ್ಷ್ಮಿಗೆ ದುಡ್ಡು ಹಾಕಿಲ್ಲ, ಅಕ್ಕಿ ದುಡ್ಡು ಹಾಕ್ತಾ ಇಲ್ಲ, ಕರೆಂಟ್ ದುಡ್ಡು ಯಾರನ್ನು ಯಾವಾಗ ಎಲ್ಲಿ ಯಾಮಾರಿಸಿದ್ದೀರೋ. ನಿಮ್ಮ ಹಣೆ ಬರಹಕ್ಕೆ ಎಂಥ ಕಂತ್ರಿ ಕೆಲಸ ಮಾಡಿಬಿಟ್ರಿ ಎಲ್ಲ ಸೇರಿಕೊಂಡು ಕರ್ನಾಟಕನ. ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಒಂಚೂರು ತಲೆ ಬಗ್ಸಿದ್ರು ಪರವಾಗಿಲ್ಲ, ಈಗಲೂ ಟಾರ್ಗೆಟೆಡ್ ಮಾಡಿ ಅದನ್ನು ಕರೆಕ್ಟ್ ಮಾಡಿ.
ಈಗಲೂ ಅವಕಾಶ ಇದೆ ವಾಪಸ್ ಬರೋಕ್ಕೆ.
ಎಸ್.
ಈಗಲೂ ನಿಲ್ಸಲ್ಲ ಅಂತ ಅಷ್ಟೇ ಹೇಳ್ತಾರೆ.
ಮಣ್ಣು ತಿನ್ಲಿ ಹೋಗಿ, ನಿಲ್ಲಿಸದೇ ಇದ್ರೆ ನನಗೇನು ಹೋಗ್ಬೇಕು? ಇವ್ರ ಮನೇಲಿ ಏನಾಗಲ್ವಲ್ಲ? ಶಿವಕುಮಾರ್ ಮನೇಲಿ ಯಾವ ಅಕ್ಕಿ ಪ್ರಾಬ್ಲಮ್ ಬರುತ್ತೆ ರೀ?
ಅವ್ರಿಗೇನಾಗ್ಬೇಕು?
ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಯಾವ ಮುದ್ದೆ ಪ್ರಾಬ್ಲಮ್ ಬರುತ್ತೆ ರೀ? ನಾಳೆ ಇದು ನಿಂತೋಗ್ಬಿಟ್ರೋ, ಎಗರೋಗ್ಬಿಟ್ರೋ, ಸತ್ತೋಗ್ಬಿಟ್ರೋ, ಹಾಳಾಗೋಗ್ಬಿಟ್ರೋ, ಮತ್ತೆ ಸಾಯ್ರಿ ಜನ.
ಇದಕ್ಕೇನು ಡಿಪೆಂಡ್ ಆಗಿದೆ.
ಎಸ್.
ಇನ್ನು ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆಗಳ ಹಣವನ್ನು ಸರ್ಕಾರ ಕಾಲಕಾಲಕ್ಕೆ ಬಿಡುಗಡೆ ಮಾಡದಿರೋದು ಸಹಜವಾಗಿ ವಿಪಕ್ಷಗಳಿಗೆ ಆಹಾರವಾಗಿದೆ. 10 ಕೆಜಿ ಅಕ್ಕಿ ಫ್ರೀ ಕಟಾಕಟ ಅಂತ.